jayalalithaa ಗೆ ಹೃದಯಾಘಾತ, ಅಮ್ಮನ ಸ್ಥಿತಿ ಕಂಡು ಅಭಿಮಾನಿಗಳಿಗೆ ಆಘಾತ, ಆಸ್ಪತ್ರೆಯ ಸುತ್ತ ನಿಲ್ಲದ ಜನರ ರೋದನ. ತಮಿಳುನಾಡು ಮುಖ್ಯಮಂತ್ರಿ jayalalitha ಆರೋಗ್ಯದಲ್ಲಿ ಇನ್ನಷ್ಟು ಕ್ಷೀಣಿಸ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ಅವರ ಆರೋಗ್ಯ ಕ್ಷೀಣಿಸ್ತಾ ಇದೆ. jayalalitha ಆರೋಗ್ಯ ವಿಚಾರದಲ್ಲಿ ಮುಂದುವರೆದ ಆತಂಕ, ವೈದ್ಯರ ಚಿಕಿತ್ಸೆ ಬಳಿಕವೂ ಕೂಡ ದೂರವಾಗದ ಭಯ. ಚೆನ್ನೈನ ಅಪೋಲೋ ಆಸ್ಪತ್ರೆಯ ಸುತ್ತ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಲಾಗಿದೆ. ಆಸ್ಪತ್ರೆಯ ಬಳಿ ಸಾಗರೋಪಾದಿಯಲ್ಲಿ ಜನ ಸೇರ್ತಾ ಇದ್ದಾರೆ. ಪೊಲೀಸರಿಂದ ರಾತ್ರಿ ಇಡೀ ನಡೆದ ಗಸ್ತು. ತಮಿಳುನಾಡು ಸಿಎಂ jayalalitha ಹೃದಯಾಘಾತ ಹಿನ್ನೆಲೆ ಸಾವಿರಾರು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು, ಕಾರ್ಯಕರ್ತರು ಹಾಗೆ aidmk ಕಾರ್ಯಕರ್ತರು ಕೂಡ ಅಪೋಲೋ ಆಸ್ಪತ್ರೆ ಬಳಿ ಸಾಗರೋಪಾದಿಯಲ್ಲಿ ಸೇರ್ತಾ ಇದ್ದಾರೆ. ಪೊಲೀಸರು ಕೂಡ ಭಾರೀ ಬಿಗಿ ಭದ್ರತೆಯನ್ನ ಕೈಗೊಳ್ಳಲಾಗಿದೆ.
ಗಂಭೀರ ಸ್ಥಿತಿಯಲ್ಲಿ jayalalitha ಆರೋಗ್ಯ, ಆಸ್ಪತ್ರೆಗೆ ರಾಜ್ಯಪಾಲರ ಭೇಟಿ, ಅಧಿಕಾರಿಗಳೊಂದಿಗೆ ಚರ್ಚೆ, ಕೇಂದ್ರಕ್ಕೆ ಕ್ಷಣ ಕ್ಷಣದ ಮಾಹಿತಿ ರವಾನೆ. ಹೃದಯಾಘಾತಕ್ಕೊಳಗಾಗಿರೋ ತಮಿಳುನಾಡು ಸಿಎಂ jayalalitha ಆರೋಗ್ಯ ಸ್ಥಿತಿ ಮತ್ತಷ್ಟು ಗಂಭೀರವಾಗಿದೆ. ಚೆನ್ನೈನ ಅಪೋಲೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ನುರಿತ ವೈದ್ಯರು ಸಿಸಿಯುನಲ್ಲಿರೋ ಅಮ್ಮನಿಗೆ ಗರಿಷ್ಠ ಚಿಕಿತ್ಸೆ ನೀಡುತ್ತಿದ್ದಾರೆ. jayalalitha ಅವರಿಗೆ ಹೃದಯಾಘಾತವಾದ ಸುದ್ದಿ ತಿಳಿಯುತ್ತಿದ್ದಂತೆ ಆಸ್ಪತ್ರೆಗೆ aidmk ನಾಯಕರು ಸೇರಿದಂತೆ ಕಾರ್ಯಕರ್ತರ ದಂಡೇ ಆಸ್ಪತ್ರೆ ಮುಂದೆ ಜಮಾಯಿಸಿದೆ. ಇನ್ನು ರಾಜ್ಯಪಾಲ vidhyasagar rao ಮುಂಬೈನಿಂದ ಚೆನ್ನೈಗೆ ಆಗಮಿಸಿ ಆಸ್ಪತ್ರೆಗೆ ಭೇಟಿ ನೀಡಿದ್ರು. ಅಲ್ಲದೆ ಹಾಸ್ಪಿಟಲ್ನಲ್ಲೇ ಸಚಿವರು ಹಾಗೂ ಅಧಿಕಾರಿಗಳಿಂದ jayalalitha ಅವರ ಆರೋಗ್ಯದ ಕುರಿತು ಮಾಹಿತಿ ಪಡೆದುಕೊಂಡ್ರು. ಜೊತೆಗೆ ಕೇಂದ್ರ ಸರ್ಕಾರಕ್ಕೆ ಜಯ ಆರೋಗ್ಯದ ಕುರಿತು ಮಾಹಿತಿಯನ್ನ ರವಾನಿಸಿದ್ರು. ಇದರ ನಡುವೆ ಕೇಂದ್ರ ಗೃಹ ಸಚಿವ ರಾಜನಾಥ್ ಸಿಂಗ್ ರಾಜ್ಯಪಾಲರು ಹಾಗೂ ಲೋಕಸಭೆ ಉಪಸಭಾಧ್ಯಕ್ಷ ತಂಬಿ ದೊರೆಗೆ ಕರೆ ಮಾಡಿ jayalalitha ಆರೋಗ್ಯದ ಕುರಿತು ಅಪ್ಡೇಟ್ಸ್ಗಳನ್ನ ಪಡೆದುಕೊಂಡ್ರು. ಇನ್ನು jayalalitha ಅವರಿಗೆ ಹೃದಯಾಘಾತವಾದ ಹಿನ್ನೆಲೆಯಲ್ಲಿ ಇಂದು ಆಸ್ಪತ್ರೆಗೆ ಪ್ರಧಾನಿ ಮೋದಿ ಭೇಟಿ ನೀಡುವ ಸಾಧ್ಯತೆ ಇದೆ. ಅಲ್ಲದೆ ರಾಜ್ಯದಿಂದ ಹೊರಗಿರೋ ಎಲ್ಲ ಪಕ್ಷಗಳ ರಾಜಕೀಯ ನಾಯಕರಿಗೆ ತುರ್ತು ಬುಲಾವ್ ನೀಡಲಾಗಿದೆ. ತಮಿಳುನಾಡಿನಾದ್ಯಂತ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಮುನ್ನೆಚ್ಚರಿಕೆಯ ಕ್ರಮವಾಗಿ ಅಪೋಲೋ ಆಸ್ಪತ್ರೆ ಬಳಿ ಭಾರೀ ಬಿಗಿ ಭದ್ರತೆ ಕೈಗೊಳ್ಳಲಾಗಿದೆ. ಆರ್ಎಎಫ್, ಅರೆಸೇನಾ ಪಡೆ ಸೇರಿದಂತೆ ಕೇಂದ್ರೀಯ ಪಡೆಗಳನ್ನು ಆಸ್ಪತ್ರೆ ಬಳಿ ನಿಯೋಜಿಸಲಾಗಿದೆ. ಅಲ್ಲದೆ ತಮಿಳುನಾಡಿನಲ್ಲಿ ಇಂದು ರಜೆ ಘೋಷಣೆ ಮಾಡಲಾಗಿದೆ. ಇಂದು ನಡೆಯಬೇಕಿದ್ದ ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳು ರದ್ದಾಗಿವೆ. Bureau report, Suddi TV.
ಎಸ್, ತಮಿಳುನಾಡು ಮುಖ್ಯಮಂತ್ರಿ jayalalitha ಅವರ ಆರೋಗ್ಯದಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಬದಲಾವಣೆ ಕಂಡು ಬರ್ತಾ ಇದೆ. ಅಭಿಮಾನಿಗಳಲ್ಲಿ ಮತ್ತಷ್ಟು ಆತಂಕ ಮುಂದುವರೆದಿದೆ. ಚೆನ್ನೈನ ಅಪೋಲೋ ಆಸ್ಪತ್ರೆ ಬಳಿ ಸಾವಿರಾರು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು, ಕಾರ್ಯಕರ್ತರು, A I A D M K ಕಾರ್ಯಕರ್ತರು ಕೂಡ ಏನು ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ದಾರೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ನವದೆಹಲಿ ಪ್ರತಿನಿಧಿ ಹರೀಶ್ ಕಂಜಲಗೋಡು. ಆ ಒಂದು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಹರೀಶ್, ಸದ್ಯ jayalalitha ಅವರ ಆರೋಗ್ಯದಲ್ಲಿ ಯಾವ ರೀತಿಯಾಗಿ ಚೇತರಿಕೆ ಕಾಣ್ತಾ ಇದೆ, ಹಾಗೆ ಸದ್ಯದ ಆ ಒಂದು ಆಸ್ಪತ್ರೆ ಬಳಿ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ?
ಪ್ರಭು, ನಿನ್ನೆ ಸುಮಾರು ಒಂಬತ್ತು ಗಂಟೆಗೆ ಒಂದು ಪ್ರೆಸ್ ರಿಲೀಸ್ ಅನ್ನ ಅಪೋಲೋ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಹೊರಡಿಸ್ತಾರೆ. ಅಲ್ಲಿ ಆ, jayalalitha ಅವರಿಗೆ ಹೃದಯಾಘಾತ ಆಗಿದೆ ಅನ್ನುವಂತಹದ್ದನ್ನ, ಅದ್ರ ಬಗ್ಗೆ ನಾವು ಹೆಚ್ಚಿನ ಚಿಕಿತ್ಸೆಯನ್ನ ಕೂಡ ಕೊಡ್ತಾ ಇದೀವಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ. ಇದಾದ ನಂತರ ಒಂದು ಕ್ಷಿಪ್ರಗತಿಯಲ್ಲಿ ಬೆಳವಣಿಗೆ ತಮಿಳುನಾಡಿನಾದ್ಯಂತ ಆಗುತ್ತೆ. ಜಯ ಅಭಿಮಾನಿಗಳು ಆ, ಮತ್ತು A D M K ಕಾರ್ಯಕರ್ತರು ಆ, ಮತ್ತೆ A D M K ಶಾಸಕರು ಹಾಗೂ ಕಾರ್ಯಕರ್ತರಲ್ಲಿ ಒಂಥರ ಅವರೆಲ್ಲರೂ ಒಂಥರ ಆಘಾತಕ್ಕೆ ಒಳಗಾಗ್ತಾರೆ. ಎಲ್ಲರೂ ಕೂಡ ಚೆನ್ನೈ ಆಸ್ಪತ್ರೆಯ ಬಳಿಗೆ ಜಮಾಯಿಸ್ಲಿಕ್ಕೆ ಶುರು ಮಾಡ್ತಾರೆ. ಕೇಂದ್ರ ಸರ್ಕಾರ ಕೂಡ ಪದೇ ಪದೇ ಮಾಹಿತಿಯನ್ನ ಕೇಳ್ತಾ ಇರುತ್ತೆ. ಕೇಂದ್ರ ಗೃಹ ಸಚಿವರು ನೇರ ಸರ್ಕಾರದೊತ್ತಿಗೆ ಜೊತೆಗೆ ಮಾತುಕತೆಯನ್ನ ನಡೆಸ್ತಿರ್ತಾರೆ. ಆ ಗವರ್ನರ್ ಜೊತೆಗೆ ಮಾತು ತಕ್ಷಣದ ಕ್ಷಣ ಕ್ಷಣದ ಮಾಹಿತಿಯನ್ನು ಕೂಡ ಪಡ್ಕೊಳ್ತಿರ್ತಾರೆ. ಹೀಗಾಗಿ ನಿನ್ನೆ ಇಡೀ ರಾತ್ರಿ A D M K ಕಾರ್ಯಕರ್ತರು ಹಾಗೂ ಆ ಜಯ ಅಭಿಮಾನಿಗಳಿಗೆ ಒಂದು ರಾತ್ರಿ ನಿದ್ದೆ ಇಲ್ಲದ ರಾತ್ರಿ ಅಂತಾನೆ ಕರೀಬಹುದು. ಆ ಎಲ್ಲರಲ್ಲೂ ಆತಂಕ ಮನೆ ಮಾಡಿತ್ತು. ಎಲ್ಲರಲ್ಲೂ ಏನಾದ್ರೂ ಒಂದು ವ್ಯತಿರಿಕ್ತ ಆ ಸುದ್ದಿ ಬಂದ್ರೆ ನಮ್ಮ ಆ ಕತೆ ಏನು ಅನ್ನುವಂತಹ ರೀತಿ ಅವರಿಗೆ ಆಗಿತ್ತು. ಹಾಗಾಗಿ ಆ ಇಡೀ ರಾತ್ರಿ ಚೆನ್ನೈ ಚೆನ್ನೈನ ಅಪೋಲೋ ಆಸ್ಪತ್ರೆಯ ಒಳಗೆ ಸಾವಿರಾರು ಸಂಖ್ಯೆಯಲ್ಲಿ ಜಯ ಅಭಿಮಾನಿಗಳು ಕಾದಿದ್ದಾರೆ. ವೈದ್ಯಾಧಿಕಾರಿ ಚಿಕಿತ್ಸೆಯನ್ನ ಆ ಮುಂದುವರಿಸ್ತಿದ್ದಾರೆ. ಲಂಡನ್ನ ಆ ಖ್ಯಾತ ವೈದ್ಯರು ಕೂಡ ಖ್ಯಾತ ವೈದ್ಯರಲ್ಲಿ ಆ ಫೋನ್ ಮೂಲಕ ಸಂಪರ್ಕವನ್ನ ಮಾಡಿ ಆ ಹೆಚ್ಚಿನ ಒಂದು ಚಿಕಿತ್ಸೆಗೆ ಯಾವ್ಯಾವ ರೀತಿಯೆಲ್ಲ ಸಹಕಾರಿ, ಯಾವ್ಯಾವ ರೀತಿಯೆಲ್ಲ ಸಹಾಯವನ್ನ ಪಡಿಬಹುದು, ಎಲ್ಲ ಎಲ್ಲ ರೀತಿಯಾದಂತಹ ಒಂದು ಮಾಹಿತಿಯನ್ನ ಪಡೆದುಕೊಂಡು ಚಿಕಿತ್ಸೆಯನ್ನ ಕೊಡ್ತಿದ್ದಾರೆ. ಆ ಚಿಕಿತ್ಸೆಗೆ jayalalitha ಅವರು ಸ್ಪಂದನೆಯನ್ನ ಕೊಡ್ತಿದ್ದಾರೆ ಅನ್ನುವಂತಹದ್ದನ್ನ ಆ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಿಗಾಗಲೇ ತಿಳಿಸಿದ್ದಾರೆ. ಹಾಗಾಗಿ ಜಯ ಅಭಿಮಾನಿಗಳಲ್ಲೂ ಕೂಡ ಈಗೆಲ್ಲ ಒಂದ್ ಕಡೆ ಒಂದು ಸಂತೋಷ ಆ ಮನೆ ಮಾಡಿದೆ. ಆ ಆಸ್ಪತ್ರೆಯ ಬಳಿ jayalalitha ಅವರಿಗೆ ಜಯಘೋಷ ಕೂಗುವಂತಹದ್ದು ಇಡೀ ತಮಿಳುನಾಡಿನಾದ್ಯಂತ ಆ ಏನೋ ದೇವಸ್ಥಾನಗಳಿಗೆ ತೆರಳಿ ಅಲ್ಲಿ ಪೂಜೆಯನ್ನು ನಡೆಸುವಂತದ್ದು, ಹೋಮವನ್ನು ನಡೆಸಿ ಈ ತರದ ಎಲ್ಲಾ ಕಾರ್ಯಗಳು ಈಗಾಗಲೇ ನಡೀತಾ ಇರುವಂತಹದ್ದು ಪ್ರಭು.
ಹರೀಶ್, ಹಾಗೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ತಮಿಳುನಾಡಿಗೆ ಭೇಟಿ ನೀಡುವ ಸಾಧ್ಯತೆ ಕೂಡ ಇದೆ. ಹಾಗೆ ಬರ್ತಾರಾ ಅಥವಾ ಯಾವ್ಯಾವ ಸಚಿವರು, ಕೇಂದ್ರ ಸಚಿವರು ಬರ್ತಾರೆ ಅಂತ ಅವರ ಆರೋಗ್ಯವನ್ನು ವಿಚಾರಣೆ ಮಾಡೋಕ್ಕೆ?
ಹಾ ಖಂಡಿತ ಪ್ರಭು. ಆ ಇವತ್ತು ಈಗಾಗಲೇ ನಾಗ್ಪುರದಲ್ಲಿ ನಿತಿನ್ ಗಡ್ಕರಿ ಅವರ ಪುತ್ರಿ ಕೇಟಿ ಅವರ ಮದುವೆ ಆಗ್ತಿರುವಂತಹದ್ದು, ನಡೀತಿರುವಂತಹದ್ದು. ಈ ಮದುವೆ ಸಮಾರಂಭದಲ್ಲಿ ಸಾಕಷ್ಟು ಬಿಜೆಪಿ ಗಣ್ಯರು, ಕೇಂದ್ರ ಸಚಿವರು ಭಾಗಿಯಾಗಿದ್ದಾರೆ. ಆ ನಿನ್ನೆ ವಿದ್ಯಾ ತಮಿಳುನಾಡಿನ ಗವರ್ನರ್ vidhyasagar rao ಕೂಡ ಅಲ್ಲೇ ಭಾಗವಹಿಸಿದ್ರು. ಅವರು ಕೂಡ ತುರ್ತಾಗಿ ಚೆನ್ನೈಗೆ ಬರ್ಬೇಕಾಗಿತ್ತು. ಹಾಗಾಗಿ ಕೆಲವು ಒಂದಿಷ್ಟು aidmk ಶಾಸಕರುಗಳು ಕೂಡ, ಏನ್ ಎಂ ಪಿಗಳು ಕೂಡ ಮದುವೆಗೆ ಭಾಗವಹಿಸುವ ಸಾಧ್ಯತೆಗಳಿತ್ತು. ಅವರೆಲ್ಲರೂ ಕೂಡ ಬಂದಿದ್ರು. ಒಂದು ಆ ನಿನ್ನೆ ಕೂಡ ಒಂದು ಸುದ್ದಿ ಕೇಳಿ ಬಂದಿತ್ತು, ಪ್ರಧಾನ ಮಂತ್ರಿ ಅವರು ಕೂಡ ಬಂದು ಭಾಗ ಚೆನ್ನೈಗೆ ಬರ್ತಾರೆ, ಭೇಟಿಯನ್ನ ಕೊಡ್ತಾರೆ ಅನ್ನುವಂತ ಮಾಹಿತಿ ಕೂಡ ಇತ್ತು. ಆದ್ರೆ ಆ ಇವತ್ತು ಅಥವಾ ನಾಳೆ ಚೆನ್ನೈಗೆ ಬರುವ ಸಾಧ್ಯತೆ ಇದೆ ಪ್ರಧಾನ ಮಂತ್ರಿ ಅವರು ಅನ್ನುವಂತಹದ್ದನ್ನು ಕೂಡ ಎಲ್ಲ ಕಡೆ ಹೇಳಲಾಗ್ತಿದೆ. ಹಾಗಾಗಿ ಒಂದು ಕಡೆ ಚಿಕಿತ್ಸೆ ಮುಂದುವರಿದಿದೆ, ಅಭಿಮಾನಿಗಳು ಆಸ್ಪತ್ರೆ ಹೊರಗಡೆ ಕಾಯ್ತಾ ಇದ್ದಾರೆ. ಇನ್ನೊಂದು ಕಡೆ ಪದೇ ಪದೇ ಮಾಹಿತಿಯನ್ನ, ಕ್ಷಣ ಕ್ಷಣದ ಮಾಹಿತಿಯನ್ನ ಆ ಕೇಂದ್ರ ಗೃಹ ಸಚಿವರು ಪಡೀತಿದ್ದಾರೆ. ಆ ಒಂದು ಕಡೆ ಆತಂಕ, ಒಂದು ಕಡೆ ಆ ನಿಟ್ಟುಸಿರಿನಿಂದ ಬಿಟ್ಟು ಕಾಯ್ತಾ ಇರುವಂತಹದ್ದು. ವೈದ್ಯರು ಕೂಡ ಅತ್ಯಂತ ಆ ಸೂಕ್ಷ್ಮವಾಗಿ ಅತ್ಯಂತ ನಿಗಾ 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 ವಹಿಸಿ ಒಂದು ಆ ಚಿಕಿತ್ಸೆಯನ್ನ ನೀಡ್ತಿರುವಂತಹದ್ದು. ಆ ಇಡೀ ನಿನ್ನೆ ಇಡೀ ತಮಿಳುನಾಡಿದಂತ ಅತ್ಯಂತ ಹೆಚ್ಚಿನ ಪೊಲೀಸ್ ಬಿಗಿ ಭದ್ರತೆಯನ್ನ ಮಾಡಿಕೊಳ್ಳಲಾಗಿತ್ತು. ಎಲ್ಲಿ ಕೂಡ ಅಹಿತಕರ ಘಟನೆಗಳನ್ನ ನಡಿಬಾರದು ಅನ್ನೋ ಒಂದು ಅಘೋಷಿತ ಬಂದ್ ಆ ತಮಿಳುನಾಡಿನಾದ್ಯಂತ ಏರ್ಪಟ್ಟಿತ್ತು. ಹಾಗೆ ಕಾವೇರಿ ಕೊಳ್ಳದ ಆ ಕರ್ನಾಟಕದ ನಾಲ್ಕು ರಾಜ್ಯಗಳಲ್ಲೂ ಕೂಡ ಅತ್ಯಂತ ಪೊಲೀಸ್ ಬಿಗಿ ಭದ್ರತೆಯನ್ನ ಮಾಡಿಕೊಳ್ಳಲಾಗಿತ್ತು. ಆ ತಮಿಳುನಾಡಿನಲ್ಲೂ ಕೂಡ ಪೊಲೀಸ್ ಸಭೆಗಳನ್ನ ಮಾಡಿ ಆ ಚೆನ್ನೈನ ಅಪೋಲೋ ಆಸ್ಪತ್ರೆಯಲ್ಲೇ ಮಂತ್ರಿ ಮಂಡಲದ ಸಭೆಯನ್ನ ಆ ವಿದ್ಯಾಸಾಗರ್ ಗವರ್ನರ್ ಕರೆದಿದ್ರು. ಅಲ್ಲೇ ಒಂದು ಸಚಿವ ಸಂಪುಟ ಸಭೆಯು ಕೂಡ ನಡೆದಿತ್ತು. ಹೀಗಾಗಿ ಜಯ ಅಭಿಮಾನಿಗಳಲ್ಲಿ ಒಂದು ತರದ ಆತಂಕ ಮನೆ ಮಾಡಿತ್ತು. ಯಾಕೆ ಆ ಈ ತರದೆಲ್ಲ ಸರ್ಕಾರ ಈ ತರದೆಲ್ಲ ಚಟುವಟಿಕೆಗಳನ್ನ ಮಾಡ್ತಿದೆ, ಆ ಕೇಂದ್ರ ಸರ್ಕಾರ ಕೂಡ ಆಗಾಗ ಮಾಹಿತಿಯನ್ನ ಕೇಳ್ತಿದೆ ಅನ್ನುವಂತಹದನ್ನ ಒಂದು ಆತಂಕದಿಂದ ಜಯ ಅಭಿಮಾನಿಗಳು ನೋಡ್ತಿದ್ರು. ಏನೋ ಒಂದು ವ್ಯತಿರಿಕ್ತ ಸುದ್ದಿ ಏನಾದ್ರು ಬರ್ಬೋದೇನೋ ಅನ್ನುವಂತ ಗಾಬರಿ ಕೂಡ ಅವರಲ್ಲಿತ್ತು. ಸರ್ಕಾರದ ಇಂತಹ ಚಟುವಟಿಕೆಗಳನ್ನ ಆ ನೋಡ್ತಿದ್ರೆ ಸಹಜವಾಗಿ ಜಯ ಅಭಿಮಾನಿಗಳ ಆತಂಕ ಮನೆ ಮಾಡಿತ್ತು. ಆದ್ರೆ ಈಗ ಅಪೋಲೋ ವೈದ್ಯರ ತಂಡ ಒಂದು ಮಾಹಿತಿಯನ್ನ ಹೇಳಿರುವಂತಹದ್ದು, ಆ ಜಯ ಆರೋಗ್ಯದಲ್ಲಿ ಚೇತರಿಕೆ ಕಂಡಿದೆ ಅನ್ನುವಂತಹದನ್ನ ಆ ಒಂದು ಸೂಚನೆಯನ್ನ ನೀಡಿದೆ. ಹಾಗಾಗಿ ಆ ಜಯ ಅಭಿಮಾನಿಗಳಲ್ಲಿ ಸದ್ಯಕ್ಕೆ ಒಂದು ಸಂತಸ ಸ್ವಲ್ಪ ಮಟ್ಟಿಗೆ ಮನೆ ಮಾಡಿದೆ ಅನ್ನುವಂತಹದ್ದು Prabhu.
Okay, thank you Harish ತಮ್ಮೆಲ್ಲ ಮಾಹಿತಿಗಾಗಿ.
ಎಸ್, ತಮಿಳುನಾಡು ಸಿಎಂ jayalalitha ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಕಂಡಿದೆ ಅಂತ ನಮ್ಮ ನವದೆಹಲಿ ಪ್ರತಿನಿಧಿ ಹರೀಶ್ ಸಂಪೂರ್ಣವಾದಂತಹ ಮಾಹಿತಿ ಕೊಟ್ಟರು. ಅಪೋಲೋ ಆಸ್ಪತ್ರೆಯ ವೈದ್ಯರು ಕೂಡ ಈಗ ಮಾಹಿತಿಯನ್ನು ನೀಡಿದ್ದಾರೆ. ಹಾಗೆ ಲಂಡನ್ನ ಖ್ಯಾತ ವೈದ್ಯ ರಿಚರ್ಡ್ ಅವರು ಕೂಡ ಈಗಾಗಲೇ ತಮಿಳುನಾಡಿನ ಚೆನ್ನೈ ಅಪೋಲೋ ಆಸ್ಪತ್ರೆಗೆ ಆಗಮಿಸಿದ್ದಾರೆ. ಚಿಕಿತ್ಸೆಯನ್ನು ಕೂಡ ಮುಂದುವರಿಸಿದ್ದಾರೆ. ಇವತ್ತು ಬೆಳಿಗ್ಗೆ ಎಂಟು ಗಂಟೆ ಸುಮಾರಿಗೆ ಏನು ನವದೆಹಲಿಯ ಏಮ್ಸ್ ವೈದ್ಯರು ಕೂಡ ಏನು jayalalitha ಅವರ ಚಿಕಿತ್ಸೆಗೆ ಕೂಡ ಬರ್ತಾರೆ. ಸಾಕಷ್ಟು ಈಗಾಗಲೇ ಏನು ವೈದ್ಯರು jayalalitha ಅವರಿಗೆ angiogram ಅನ್ನೋ ಚಿಕಿತ್ಸೆಯನ್ನು ಕೂಡ ನೀಡುತ್ತಿದ್ದಾರೆ. ಎಂ I C ಯುನಲ್ಲಿ ಈಗ jayalalitha ಸದ್ಯಕ್ಕೆ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಈಗಾಗಲೇ ತಮಿಳುನಾಡಿನ ಉಸ್ತುವಾರಿ ರಾಜ್ಯಪಾಲ vidhyasagar rao ಅವರ ಒಂದು ಏನು A I D M K ಪಕ್ಷದ ಕಾರ್ಯಕರ್ತರೊಂದಿಗೆ ಸಭೆ ಕೂಡ ನಡೆಸ್ತಾ ಇದ್ದಾರೆ. ಆ ಒಂದು ಸಭೆ ಬಳಿಕ ಇಷ್ಟೆಲ್ಲ ಬದಲಾವಣೆಗಳು ಕೂಡ ಕಾಣ್ತೇವೆ. ನಿಜಕ್ಕೂ ಕೂಡ ಆಘಾತಕಾರಿ ವಿಷಯ ಯಾಕಂತ ಹೇಳಿದ್ರೆ ತಮಿಳುನಾಡು ಸಿಎಂ jayalalitha ಕಳೆದ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಪೋಲೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಎಪ್ಪತ್ನಾಲ್ಕು ದಿನಗಳಿಂದ ಆಸ್ಪತ್ರೆಯಲ್ಲಿ ಅವರು ಏನು ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಮೊದಮೊದಲಿಗೆ ಅವರಿಗೆ ಡಿಹೈಡ್ರೇಷನ್ ಆಗಿತ್ತು, ಮತ್ತು ಕಿಡ್ನಿ ಸಮಸ್ಯೆ ಉಂಟಾಗಿತ್ತು, ಅದರಿಂದ ಬಳಲ್ತಾ ಇದ್ರು. ಸಾಕಷ್ಟು ಗೌಪ್ಯತೆ ಕೂಡ ಕಾಪಾಡಿಕೊಂಡಿದ್ರು ವೈದ್ಯರು, ಯಾವುದೇ ಮಾಹಿತಿಯನ್ನು ಕೂಡ ಬಿಟ್ಕೊಟ್ಟಿರಲಿಲ್ಲ. ಅವರ ಅಭಿಮಾನಿಗಳ ಆಕ್ರಂದನ ಒಂದು ಕಡೆ ತಾವು ಕೂಡ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದಾರೆ. ಅವರ ಅಭಿಮಾನಿಗಳು, ಕಾರ್ಯಕರ್ತರು, A I A D M ಕೆಯ ಆ ಒಂದು ಕಾರ್ಯಕರ್ತರು ಕೂಡ ಈಗಾಗಲೇ ಸಾವಿರಾರು ಸಂಖ್ಯೆಯಲ್ಲಿ ಸಾಗರೋಪಾದಿಯಲ್ಲಿ ಚೆನ್ನೈನ ಅಪೋಲೋ ಆಸ್ಪತ್ರೆ ಬಳಿ ನಿಂತಿದ್ದಾರೆ. ಇನ್ನು jayalalitha ಅವರಿಗೆ angiogram ಎನ್ನುವಂತಹ ಶಸ್ತ್ರಚಿಕಿತ್ಸೆ ನಡೀತಾ ಇದೆ. ನಿನ್ನೆ ರಾತ್ರಿಯಿಂದಲೂ ಕೂಡ ಅವರಿಗೆ ಆ ಒಂದು ಶಸ್ತ್ರಚಿಕಿತ್ಸೆಯನ್ನು ಮಾಡ್ತಾ ಇದೆ. ನವದೆಹಲಿಯ ಏಮ್ಸ್ ವೈದ್ಯರ ಸಲಹೆಯಂತೆ ಆ ಒಂದು ಶಸ್ತ್ರಚಿಕಿತ್ಸೆ ಏನಿದೆ angiogram ನಡೀತಾ ಇದೆ. ಆಸ್ಪತ್ರೆಯಲ್ಲಿ ಅಭಿಮಾನಿಗಳಿಗೆ ಇನ್ನೂ ಕೂಡ ಆತಂಕ ಮುಂದುವರೆದಿದೆ. jayalalithaa ಗೆ ಏನು ಎಲ್ಲ ವೈದ್ಯರು ಹಾಗೆ ದೆಹಲಿಯ ಏಮ್ಸ್ ವೈದ್ಯರ ಸಲಹೆಯಂತೆ angiogram ಅನ್ನುವಂತಹ ಶಸ್ತ್ರಚಿಕಿತ್ಸೆ ಇಡೀ ರಾತ್ರಿ ದಿನ ಅಂದರೆ ರಾತ್ರಿ ಪೂರ್ತಿ jayalalitha ಅವರಿಗೆ ಆ ಒಂದು ಶಸ್ತ್ರಚಿಕಿತ್ಸೆಯನ್ನು ವೈದ್ಯರು ಏನು ಏಮ್ಸ್ ವೈದ್ಯರ ಸಲಹೆಯಂತೆ ನಡೆಸಿದ್ದಾರೆ. ನಿಜಕ್ಕೂ ಕೂಡ ಆಘಾತಕಾರಿ, ಆತಂಕ, ಗೌಪ್ಯತೆ ಇವೆಲ್ಲವೂ ಕೂಡ ಸದ್ಯ ತಮಿಳುನಾಡಿನ ಚೆನ್ನೈನಲ್ಲಿ, ತಮಿಳುನಾಡಿನಾದ್ಯಂತ ಈಗಾಗಲೇ ಅಘೋಷಿತ ಬಂದ್ ವಾತಾವರಣ ನಿರ್ಮಾಣವಾಗಿದೆ. ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. ಅವರ ಒಂದು ಆರೋಗ್ಯದಲ್ಲಿ ಸ್ವಲ್ಪರ ಮಟ್ಟಿಗೆ ಈಗ ಸ್ಪಂದಿಸ್ತಾ ಇದ್ದಾರೆ ಅಂತ ಹೇಳಿ ನಮ್ಮ ಪ್ರತಿನಿಧಿ ಕೂಡ ಸಾಕಷ್ಟು ಮಾಹಿತಿಯನ್ನು ಕೊಟ್ಟರು. ವೈದ್ಯರು ಕೂಡ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಅವರು ಚಿಕಿತ್ಸೆಗೆ ಸ್ಪಂದಿಸ್ತಾ ಇದ್ದಾರೆ, ಸ್ವಲ್ಪದ ಮಟ್ಟಿಗೆ ಚೇತರಿಸಿಕೊಂಡಿದ್ದಾರೆ ಅಂತ ಹೇಳಿ ಮಾಹಿತಿಯನ್ನು ಕೊಟ್ಟರು. ಒಟ್ಟಾರೆ ತಮಿಳುನಾಡಿನ ಸಿ ಎಂ jayalalitha ಏನು ಕಳೆದ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಆ ಒಂದು ಆಸ್ಪತ್ರೆಯಲ್ಲಿ, ತಮಿಳುನಾಡಿನ ಅಪೋಲೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಎಪ್ಪತ್ನಾಲ್ಕು ದಿನಗಳಿಂದ jayalalitha ಆ ಒಂದು ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಡಿಹೈಡ್ರೇಷನ್ ಹಾಗೆ ಮೂತ್ರಪಿಂಡ ಸಮಸ್ಯೆ ಅವ್ರನ್ನ ಕಾಡ್ತಾ ಇತ್ತು, ಉಸಿರಾಟದ ಸಮಸ್ಯೆ ಕಾಡ್ತಾ ಇತ್ತು. ಹೀಗಾಗಿ ಅವರು ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಆಸ್ಪತ್ರೆಗೆ ದಾಖ ದಾಖಲಾಗ್ತಾರೆ. ಅವಾಗಿನಿಂದಲೂ ಕೂಡ ತಮಿಳುನಾಡಿನಾದ್ಯಂತ ಅವರ ಅಭಿಮಾನಿಗಳು, A I D M K ಕಾರ್ಯಕರ್ತರು ಏನು ಸಾವಿರಾರು ಸಂಖ್ಯೆಯಲ್ಲಿ ಪೂಜೆ ಪುನಸ್ಕಾರ, ಹೋಮ ಹವನ ಏನು ಆ ಒಂದು ದೇವಸ್ಥಾನದ ಬಳಿ ತೆರಳಿ ಅವರು ಗುಣಮುಖರಾಗಲಿ ಅಂತ ಹೇಳಿ ಪೂಜೆ ಪುನಸ್ಕಾರಗಳನ್ನು ಕೂಡ ಈಗಾಗಲೇ ಮಾಡ್ತಾ ಇದ್ದಾರೆ. ಎಸ್, ತಮಿಳುನಾಡಿನ ಸಿಎಂ jayalalitha ಆರೋಗ್ಯ ಸ್ಥಿತಿ ಈಗ ಚಿಂತಾಜನಕವಾಗಿದೆ. ವೈದ್ಯರು ಹೇಳುವ ಪ್ರಕಾರ, ಸದ್ಯದ ಮಾಹಿತಿ ಪ್ರಕಾರ ಚಿಂತಾಜನಕವಾಗಿದೆ. ಆದರೂ ಕೂಡ jayalalitha ಅವರು ಆ ಚಿಕಿತ್ಸೆಗೆ ಸ್ಪಂದಿಸ್ತಾ ಇದ್ದಾರೆ ಅಂತ ಹೇಳಿ ಕೆಲ ಒಂದು ಮಾಹಿತಿಯನ್ನು ಕೂಡ ನೀಡಲಾಗ್ತಿದೆ. ಹಾಗೆ ಗೌಪ್ಯತೆಯನ್ನು ಕೂಡ ಕಾಪಾಡಿಕೊಳ್ಳಲಾಗ್ತಿದೆ. ಚೆನ್ನೈ ಅಪೋಲೋ ಆಸ್ಪತ್ರೆಯಲ್ಲಿ jayalalitha ಅವರಿಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. angiogram ಅನ್ನುವಂತಹ ಶಸ್ತ್ರಚಿಕಿತ್ಸೆಯನ್ನ ನವದೆಹಲಿಯ ಏಮ್ಸ್ ವೈದ್ಯರ ಸಲಹೆಯಂತೆ ಅಲ್ಲಿನ ಅಪೋಲೋ ವೈದ್ಯರು ಈಗಾಗಲೇ angiogram ಅನ್ನುವಂತಹ ಶಸ್ತ್ರಚಿಕಿತ್ಸೆಯನ್ನು ನಡೆಸ್ತಾ ಇದ್ದಾರೆ. ಇಡೀ ರಾತ್ರಿ ಪೂರ್ತಿ ಆ ಒಂದು ಶಸ್ತ್ರಚಿಕಿತ್ಸೆಯನ್ನು ನಡೆಸ್ತಾರೆ. ಹಾಗೆ ಅವರ ಹೃದಯಕ್ಕೆ ಈಗಾಗಲೇ ಡಿವೈಸ್ ಅಂದ್ರೆ ಒಂದು ಕೃತಕ ಡಿವೈಸ್ ಅಳವಡಿಸಲಾಗಿದೆ. ಹಾಗೆ ಏನು ಲಂಡನ್ನ ಖ್ಯಾತ ವೈದ್ಯ ರಿಚರ್ಡ್ ಅವರಿಂದ ಕೂಡ ಈಗಾಗಲೇ ಚಿಕಿತ್ಸೆ ನಡೀತಾ ಇದೆ. ಎಸ್, ಹಾಗಿದ್ರೆ jayalalitha ಅವರ ಆರೋಗ್ಯದಲ್ಲಿ ಸದ್ಯ ಯಾವ ರೀತಿಯಾಗಿದೆ, ಅಪೋಲೋ ಆಸ್ಪತ್ರೆಯ ಬಳಿ ಯಾವ ರೀತಿ ವಾತಾವರಣ ಇದೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಡೆಸ್ಕ್ ಇಂದ ಮಾರುತಿ. ಮಾರುತಿ, ಏನು ಸದ್ಯಕ್ಕೆ ಈಗಾಗಲೇ ತಮಿಳುನಾಡಿನಾದ್ಯಂತ ಭಾರಿ ಆತಂಕ ಸೃಷ್ಟಿ ಮಾಡಿದೆ. ಈಗಾಗಲೇ ಅಭಿಮಾನಿಗಳು ಕಾಯ್ತಾ ಇದ್ದಾರೆ, ಅವರ ಒಂದು ಆರೋಗ್ಯದಲ್ಲಿ ಗೌಪ್ಯತೆ ಕೂಡ ಕಾಯ್ದುಕೊಳ್ಳಲಾಗ್ತಾ ಇದೆ. ಸದ್ಯದ ಮಾಹಿತಿ ಏನಿದೆ, ಅವರ ಆರೋಗ್ಯ ಏನು ಸ್ಪಂದಿಸ್ತಾ ಇದ್ದಾರಾ ಚಿಕಿತ್ಸೆಗೆ ಅಂತ?
ಪ್ರಭು, ಈಗ ಸದ್ಯದ ಮಾಹಿತಿ ಪ್ರಕಾರ ನಡ್ತಕ್ಕಂಥದ್ದು ಅಂತ ಹೇಳಿದ್ರೆ angiogram ಚಿಕಿತ್ಸೆಯನ್ನ ಮಾಡಿದ್ದಾರೆ. ರಾತ್ರಿ ಇಡೀ ಈ ಒಂದು ಶಸ್ತ್ರಚಿಕಿತ್ಸೆ ನಡೆದಿದೆ. ಏನು aims ವೈದ್ಯರು ಮತ್ತೆ ಲಂಡನ್ ವೈದ್ಯರ ಸಲಹೆಯಂತೆ ಈ ಒಂದು angiogram ಚಿಕಿತ್ಸೆಯನ್ನ ಕೊಟ್ಟಿದ್ದಾರೆ. ಆಸ್ಪತ್ರೆ ಮುಂದೆ ಈಗಲೂ ಕೂಡ ಅಷ್ಟೇ ಒಂದು ಕ್ರೌಡ್ ಇದೆ. ಜನ ಅಂದ್ರೆ ಅಭಿಮಾನಿಗಳು ಅವ್ರಿಗೆ ಆ ದುಃಖವನ್ನ ತಡ್ಕೊಳಕ್ ಆಗ್ತಾ ಇಲ್ಲ, ಎಲ್ಲಿ ಏನಾಗ್ತದೆಯೋ ಅಂತ ಒಂದು ಆತಂಕ ಇದೆ. ಸೊ ಹೀಗಾಗಿ ಆಸ್ಪತ್ರೆ ಮುಂದೆ ಸಾಕಷ್ಟು ಪ್ರಮಾಣದಲ್ಲಿ ಅಭಿಮಾನಿಗಳು ನೆರೆದಿದ್ದಾರೆ. ಅವ್ರನ್ನ ನಿಯಂತ್ರಿಸೋಸ್ಕರ ಲಾಠಿ ಪ್ರಹಾರ ಕೂಡ ನಡೀತು, ಮತ್ತೆ ಈಗ ನಿಷೇಧಾಜ್ಞೆ ಕೂಡ ಅಲ್ಲಿ ಜಾರಿ ಮಾಡಿದ್ದಾರೆ. ಆ ಜೊತೆಗೆ ರಾತ್ರಿ ಇಡೀ ಈ ಚೆನ್ನೈ ಮಹಾನಗರದಲ್ಲಿ ಪೊಲೀಸರು ಗಸ್ತು ನಡೆಸಿದ್ರು. ಜೊತೆ ಜೊತೆಗೆ ಏನು ಆಯಕಟ್ಟಿನ ಸ್ಥಳಗಳಲ್ಲಿ ಏನನ್ನು ಸೆಕ್ಯೂರಿಟಿ ಅರೇಂಜ್ಮೆಂಟ್ ಅರೇಂಜ್ಮೆಂಟ್ ಮಾಡ್ಬೇಕು ಅದನ್ನೆಲ್ಲ ಕೂಡ ಮಾಡಿದ್ದಾರೆ ಪ್ರಭು.
ಮಾರುತಿ, ಹಾಗೆ ಕಳೆದ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅವರು ಆಸ್ಪತ್ರೆಗೆ ದಾಖಲಾಗಿರ್ತಾರೆ. ಹಾಗೆ ಎಪ್ಪತ್ನಾಲ್ಕು ದಿನಗಳಿಂದ ಅವರು ನಿರಂತರವಾಗಿ ಚಿಕಿತ್ಸೆ ಪಡೀತಾ ಇದ್ದಾರಾ ಅಂತ ಹೀಗೆ?
ಆ ಖಂಡಿತ ಪ್ರಭು, ಈ ಚಿಕಿತ್ಸೆ ಅಂತಕ್ಕಂಥದ್ದು ನಡೀತಾನೆ ನಡೀತಾನೆ ಇತ್ತು. ಆದ್ರೆ ಈ ಕಳೆದ ಒಂದು ವಾರದ ಹಿಂದೆ ಅವ್ರನ್ನ ಬಹುತೇಕ ಚೇತರಿಕೆ ಕಂಡ ತಕ್ಷಣ ಅವ್ರನ್ನ ಜನರಲ್ ವಾರ್ಡ್ಗೆ ಶಿಫ್ಟ್ ಮಾಡಿದ್ರು. ಅಲ್ಲಿ ಅವ್ರದ ಚಿಕಿತ್ಸೆ ನಡೀತಾ ಇತ್ತು. ಆದ್ರೆ ನಿನ್ನೆ ಸಾಯ ಸಾಯಂಕಾಲ ಏನು ಈ ಹೃದಯಾಘಾತ ಆಯ್ತು, ಆ ನಂತರ ಮತ್ತೆ ಪರಿಸ್ಥಿತಿ ಬಿಗಡಾಯಿಸ್ತು. ಅವ್ರನ್ನ ಮತ್ತೆ ಅವ್ರಿಗೆ ಏನ್ ಚಿಕಿತ್ಸೆ ಕೊಡಿಸ್ಬೇಕು, ಮತ್ತೆ ಏನೇನು ಮುಂದಿನ ಅವ್ರಿಗೆ ಏನು ಹೆಚ್ಚಿನ ಏನು ಅವ್ರ ಒಂದು ಟ್ರೀಟ್ಮೆಂಟ್ ಕೊಡ್ಬೇಕು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಜೊತೆಗೆ ಇನ್ನೂ ಕೂಡ ಅದು ಪ್ರೊಸೆಸ್ ನಡೀತಾ ಇದೆ. ಬಟ್ ಆಸ್ಪತ್ರೆ ಒಳಗಡೆ ಏನ್ ಆಗ್ತಾ ಇದೆ ಅನ್ನೋದು ಹೊರಗೆ ಜಗತ್ತಿಗೆ ಗೊತ್ತಾಗ್ತಾ ಇಲ್ಲ. ಆಸ್ಪತ್ರೆಯವರು ಮೇಲ್ನೋಟಕ್ಕೆ ಅಮ್ಮ ನಡೀತಾ ಇದೆ, ಅಮ್ಮನಿಗೆ ಚಿಕಿತ್ಸೆ ನಡೀತಾ ಇದೆ ಅಂತ ಹೇಳ್ತಾ ಇದಾರೆ ಹೊರತುವೆ ಆ ಈ ಸದ್ಯದ ಪರಿಸ್ಥಿತಿ ಏನಿದೆ ಅನ್ನೋದೊಂದು ಕ್ಲಾರಿಟಿ ಕೊಡ್ತಾ ಇಲ್ಲ.
ಮಾರುತಿ, ಹಾಗೆ ಈಗ ಗಣ್ಯಾತಿ ಗಣ್ಯರು ಕೂಡ ಕೇಂದ್ರ ಸಚಿವರನ್ನು ಒಳಗೊಂಡಿದ್ದ ಗಣ್ಯಾತಿ ಗಣ್ಯರು jayalalitha ಅವರ ಆರೋಗ್ಯ ಬಗ್ಗೆ ವಿಚಾರಿಸೋಕೆ ತಮಿಳುನಾಡಿಗೆ ಬರ್ತಾ ಇದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಸದ್ಯದ ಮಟ್ಟಿಗೆ ಯಾರು ಬಂದಿದ್ದಾರೆ ಅಥವಾ ಯಾರು ಬರ್ಬೋದು ನಿರೀಕ್ಷೆ ಇದೆ ಅಂತ?
ಆ ಪ್ರಭು, ಸದ್ಯದ ಏನು ಅಂತ ಹೇಳಿದ್ರೆ ನಿನ್ನೆ ಆ ಸ್ಟಾಲಿನ್ ಮತ್ತೆ ಕನಿಮೋಳಿ ಅವರು ನಿನ್ನೆ ಬಂದು ವಿಸಿಟ್ ಕೊಟ್ಟು ಆ ಅಮ್ಮನ ಆರೋಗ್ಯ ವಿಚಾರಿಸ್ಕೊಂಡು ಹೋಗಿದ್ದಾರೆ. ಬಟ್ ಈ ಸದ್ಯದ ಮಾಹಿತಿ ಪ್ರಕಾರ ಇವತ್ತು ಪ್ರಧಾನಿ ಬರುವಂತ ನಿರೀಕ್ಷೆ ಇದೆ. ಅದು ಅದಿನ್ನು ಖಚಿತ ಮಾಹಿತಿ ನಮಗೆ ಸಿಕ್ಕಿಲ್ಲ. ಆ ಒಂದು ವೇಳೆ ಅವರು ಬರೋದಾದ್ರೆ ಅದ್ರ ಇನ್ನೊಂದು ಅರ್ಧ ಗಂಟೆಯಲ್ಲಿ ಮೇ ಬಿ ಅದ್ರಗೊಂದು ಕ್ಲಾರಿಟಿ ಸಿಗಬಹುದು Prabhu.
Yes, thank you Maruti ತಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಾರೆ jayalalitha ಅವರ ಆರೋಗ್ಯದಲ್ಲಿ ಇನ್ನೂ ಕೂಡ ಆತಂಕ ಮನೆ ಮಾಡಿದೆ. ಅಭಿಮಾನಿಗಳು ಒಂದು ಕಡೆ ಕಾಯ್ತಾ ಇದ್ದಾರೆ, ಏನಾಗುತ್ತೋ ಏನಾಗಲ್ಲೋ ಅಂತ ಹೇಳಿ ಏನು ದೇವರಲ್ಲಿ ಮೊರೆ ಇಡ್ತಿದ್ದಾರೆ. ಇನ್ನು ಪನ್ನೀರ ಸೆಲ್ವಂ ನೇತೃತ್ವದಲ್ಲಿ ನಡೆದ ಕ್ಯಾಬಿನೆಟ್ ಸಭೆ ನಡೀತಾ ಇತ್ತು. ಹಾಗೆ jayalalitha ಅವರ ಆರೋಗ್ಯದಲ್ಲಿ ಸ್ಥಿತಿ ಗಂಭೀರವಾಗಿದೆ. ಆಸ್ಪತ್ರೆಯಿಂದ ಹೊರನಡೆದ ರಾಜ್ಯಪಾಲ vidhyasagar rao ಆ ಒಂದು ಆಸ್ಪತ್ರೆಯಲ್ಲಿ ಕ್ಯಾಬಿನೆಟ್ ಸಭೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ರಾಜ್ಯಪಾಲ ವಿದ್ಯಾಸಾಗರ್ ಹೊರನಡೀತಾರೆ. ವೈದ್ಯರ ಜೊತೆ ಚರ್ಚಿಸಿ ಆಸ್ಪತ್ರೆಯಿಂದ ರಾಜ್ಯಪಾಲ vidhyasagar rao ಈ ಸಂದರ್ಭದಲ್ಲಿ ಹೊರನಡೀತಾರೆ. ಪ್ರತಾಪ್ ರೆಡ್ಡಿ ಜೊತೆ ಹದಿನೈದು ನಿಮಿಷ ರಾಜ್ಯಪಾಲರು ಚರ್ಚೆ ನಡೆಸ್ತಾರೆ. jayalalitha ಸ್ಥಿತಿಯ ಬಗ್ಗೆ ಆಸ್ಪತ್ರೆಯ ವೈದ್ಯರ ಬಳಿ ಅವರು ಅಪೋಲೋ ಆಸ್ಪತ್ರೆ ಅಧ್ಯಕ್ಷ ಪ್ರತಾಪ್ ರೆಡ್ಡಿ ಅಂದ್ರೆ ಅವ್ರ ಜೊತೆ ಸಮಾಲೋಚನೆ ಕೂಡ ನಡೆಸ್ತಾರೆ. ಅವರ ಆರೋಗ್ಯದಲ್ಲಿ ಹೇಗಿದೆ, ಚೇತರಿಕೆ ಕಾಣ್ತಾ ಇದ್ದಾರೋ ಅಥವಾ ಸ್ಪಂದಿಸ್ತಾ ಇದ್ದಾರೆ ಅಂತ ಹೇಳಿ. ಒಟ್ಟಾರೆ ಈಗ ತಮಿಳುನಾಡಿನಾದ್ಯಂತ ಭಾರಿ ಆತಂಕ ಮನೆ ಮಾಡಿದೆ. ಸಾವಿರಾರು ಅಭಿಮಾನಿಗಳು ಈಗ ಆಸ್ಪತ್ರೆಯತ್ತ ಈಗ ಧಾವಿಸ್ತಾ ಇದ್ದಾರೆ. ಒಟ್ಟಾರೆ ತಮಿಳುನಾಡಿನ ಸಿಎಂ jayalalitha ಕಳೆದ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಏನು ಅಪೋಲೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ಮೊದಮೊದಲಿಗೆ ಡಿಹೈಡ್ರೇಷನ್, ಕಿಡ್ನಿ ಸಮಸ್ಯೆಯಿಂದ, ಉಸಿರಾಟದ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಅನಂತರ ಈಗ ಹೃದಯಾಘಾತ ಹಿನ್ನೆಲೆ ದೊಡ್ಡ ಆಘಾತವಾಗಿದೆ, ದೊಡ್ಡ ಆಘಾತವಾಗಿದೆ. ಕೇಂದ್ರದ ಮಟ್ಟದಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಕೇಂದ್ರ ಸಚಿವರು ಕೂಡ ಇದಕ್ಕೆ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೂಡ ಇವತ್ತು ಚೆನ್ನೈನ ಅಪೋಲೋ ಆಸ್ಪತ್ರೆಗೆ ಭೇಟಿ ನೀಡುವ ಸಾಧ್ಯತೆ ಕೂಡ ಇದೆ. ಇನ್ನು jayalalitha ಅವರಿಗೆ ಹೃದಯಾಘಾತದ ಸುದ್ದಿ ತಿಳಿತಾ ಇದ್ದಂತೆ ದೇಶದ ನಾನಾ ಗಣ್ಯರು ಜಯ ಆರೋಗ್ಯಕ್ಕಾಗಿ ಹಾರೈಸಿ ಟ್ವೀಟ್ ಮಾಡಿದ್ದಾರೆ. ಮೊದಲನೇದಾಗಿ ಇನ್ನು jayalalithaa ಗೆ ಚಿಕಿತ್ಸೆ ನೀಡುತ್ತಿರುವಂತಹ ವೈದ್ಯರೇ jayalalitha ಅವರು ಗುಣಮುಖರಾಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸಿಕೊಳ್ತಿದ್ದಾರೆ. ಅಲ್ಲದೆ jayalalitha ಅವರು ಶೀಘ್ರ ಗುಣಮುಖರಾಗಲು ದೇವರಲ್ಲಿ ಬೇಡಿಕೊಳ್ಳುವಂತೆ ಟ್ವೀಟ್ ಮೂಲಕ ಸಾರ್ವಜನಿಕರಿಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಅರವತ್ತೆಂಟು ವರ್ಷದ jayalalitha ಕಳೆದ ಎರಡೂವರೆ ತಿಂಗಳುಗಳಿಂದ ಚೆನ್ನೈನ ಅಪೋಲೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ನವೆಂಬರ್ ಹತ್ತೊಂಬತ್ತರಂದು ಆಸ್ಪತ್ರೆ ಸಿಬ್ಬಂದಿ jayalalithaa ರನ್ನ ಐಸಿಯುನಿಂದ ಸ್ಪೆಷಲ್ ವಾರ್ಡ್ಗೆ ಶಿಫ್ಟ್ ಮಾಡಲಾಗಿದೆ ಅಂತ ಹೇಳಿದ್ರು. ಅಲ್ಲದೆ jayalalitha ಕೂಡ ನನಗೆ ಪುನರ್ಜನ್ಮ ಸಿಕ್ಕಂತಾಗಿದೆ ಅಂತ ಕೂಡ ಈ ಸಂದರ್ಭದಲ್ಲಿ ಪ್ರತಿಕ್ರಿಯೆ ನೀಡಿದ್ರು.
ಇಲ್ಲ, ಆಡೋ ಗೊತ್ತಿಲ್ಲ. ಎಸ್, ಚೆನ್ನೈನ ಅಪೋಲೋ ಆಸ್ಪತ್ರೆಗೆ ಈಗ ನೋಡೋದಾದ್ರೆ ಅವರ ಒಟ್ಟಾರೆ ಆರೋಗ್ಯದಲ್ಲಿ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಇಲ್ಲಿವರೆಗೂ ಏನೇನಾಯಿತು ಅನ್ನೋದನ್ನ ಪ್ರಮುಖ ಘಟನೆಗಳನ್ನು ನಾವು ನೋಡ್ತಾ ಹೋದರೆ, ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಚೆನ್ನೈನ ಅಪೋಲೋ ಆಸ್ಪತ್ರೆಗೆ jayalalitha ಅವರು ದಾಖಲಾಗ್ತಾರೆ. ಸೆಪ್ಟೆಂಬರ್ ಇಪ್ಪತ್ನಾಲ್ಕಕ್ಕೆ ಹೆಚ್ಚಿನ ಚಿಕಿತ್ಸೆಗೆ ಸಿಂಗಾಪುರಕ್ಕೆ ಕರೆದೊಯ್ಯಲು ಅವರನ್ನ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗೆ ಕರೆದೊಯ್ಯಲು ಚಿಂತನೆ ಕೂಡ ನಡೆಸಲಾಗುತ್ತೆ. ಸೆಪ್ಟೆಂಬರ್ ಮೂವತ್ತರಕ್ಕೆ ಜಯ ಆರೋಗ್ಯದ ಬಗ್ಗೆ ಮಾಹಿತಿ ಕೇಳಿದ ಡಿಎಂಕೆ ಪಕ್ಷದ ಕರುಣಾನಿಧಿ, ಏನು ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ ಕರುಣಾನಿಧಿ ಅವರ ಆರೋಗ್ಯದ ಬಗ್ಗೆ ಮಾಹಿತಿನ ಕೇಳ್ತಾರೆ. ಏನು ಅಕ್ಟೋಬರ್ ಒಂದಕ್ಕೆ ಅಪೋಲೋ ಆಸ್ಪತ್ರೆಗೆ ಇಂಗ್ಲೆಂಡ್ ವೈದ್ಯ ರಿಚರ್ಡ್ ಜಾನ್ ಭೇಟಿ ನೀಡ್ತಾರೆ. ಹಾಗೆ ಅಕ್ಟೋಬರ್ ನಾಲ್ಕಕ್ಕೆ ಜಯ ಆರೋಗ್ಯದ ಬಗ್ಗೆ ಮಾಹಿತಿ ನೀಡುವಂತೆ ಕೋರ್ಟ್ ತಾಕೀತು ಮಾಡುತ್ತೆ. ಯಾಕಂತ ಹೇಳಿದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಕೇಳ್ತಾ ಇರ್ತಾರೆ, ಜಯ ಅಮ್ಮನ ಆರೋಗ್ಯ ಹೇಗಿದೆ ಹೇಗಿದೆ ಅಂತ ಹೇಳಿ ಎಲ್ಲರೂ ಕೂಡ ಆತಂಕ ಮನೆ ಮಾಡುತ್ತೆ. ಹೀಗಾಗಿ ಕೋರ್ಟ್ ಮೊರೆ ಹೋಗ್ತಾರೆ, ಏನು ಸಾರ್ವಜನಿಕ ಅರ್ಜಿ ಹೋಗುತ್ತೆ. ಹೀಗಾಗಿ ಕೋರ್ಟ್ ಹೇಳುತ್ತೆ ಆರೋಗ್ಯದ ಬಗ್ಗೆ ಏನು ಗೌಪ್ಯತೆ ಇಟ್ಕೋಬೇಡಿ, ಮಾಹಿತಿನ ನೀಡಿ ಅಂತ ಹೇಳಿ ತಾಕೀತು ಕೂಡ ಮಾಡುತ್ತೆ. ಇನ್ನು ಅಕ್ಟೋಬರ್ ಏಳಕ್ಕೆ ತಮಿಳುನಾಡಿನಲ್ಲಿ ರಾಷ್ಟ್ರಪತಿ ಆಳ್ವಿಕೆಗೆ ಸುಬ್ರಹ್ಮಣ್ಯನ್ ಸ್ವಾಮಿ ಒತ್ತಾಯಿಸ್ತಾರೆ. ತಮಿಳುನಾಡಿನಲ್ಲಿ ಯಾಕಂತ ಹೇಳಿದ್ರೆ ಮುಂದಿನ ಸಿ ಎಂ ಯಾರು, ಮುಂದಿನ ಸಿ ಎಂ ಗದ್ದುಗೆ ಯಾರಿಗೆ ಅಂತ ಹೇಳಿ ಎಲ್ಲರ ಚಿಂತನೆ ಕಾಡ್ತಿರುವಾಗ ಆ ಒಂದು ತಮಿಳುನಾಡಿನಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಇರಲಿ ಅಂತ ಹೇಳಿ ಸುಬ್ರಹ್ಮಣ್ಯನ್ ಸ್ವಾಮಿ ಏನೋ ಒತ್ತಾಯ ಮಾಡ್ತಾರೆ. ಅಕ್ಟೋಬರ್ ಎಂಟಕ್ಕೆ ತಮಿಳುನಾಡು ಮುಖ್ಯಮಂತ್ರಿ ಸ್ಥಾನಕ್ಕೆ ನಟ ಅಜಿತ್ ಹೆಸರು ಪ್ರಸ್ತಾಪಿಸಲಾಗುತ್ತೆ. ಯಾಕಂತ ಹೇಳಿದ್ರೆ jayalalitha ಅವರೊಂದಿಗೆ ಈತ ಗುರುತಿಸಿಕೊಂಡಿದ್ದ, ಸಾಕಷ್ಟು ಜನರ ಬೆಂಬಲ ಕೂಡ ಇತ್ತ ಈತನಿಗೆ. ನಟ ಅಜಿತ್ ಹೆಸರು ಪ್ರಸ್ತಾಪವಾಗುತ್ತೆ. ತಮಿಳುನಾಡಿನ ಮುಂದಿನ ಮುಖ್ಯಮಂತ್ರಿ ಹೆಸರು ಯಾರು ಎಂಬುದು ಹೇಳಿದಾಗ ನಟ ಅಜಿತ್ ಹೆಸರು ಅಲ್ಲಿ ಪ್ರಸ್ತಾಪ ಹೋಗುತ್ತೆ. ಅಕ್ಟೋಬರ್ ಹನ್ನೊಂದಕ್ಕೆ ಜಯ ಅನಾರೋಗ್ಯ ಬಗ್ಗೆ ಸಿಬಿಐ ತನಿಖೆಗೆ ಸಂಸದರು ಒತ್ತಾಯ ಮಾಡ್ತಾರೆ. ಜಯ ಅನಾರೋಗ್ಯದ ಬಗ್ಗೆ ಸಿಬಿಐ ಏನು ತನಿಖೆ ಮಾಡುವಂತ ಹೇಳಿ ಸಂಸದರು, ಅಲ್ಲಿನ ಏನು ತಮಿಳುನಾಡಿನ A I D M K ಸಂಸದರು ಒತ್ತಾಯ ಮಾಡ್ತಾರೆ. ಹಾಗೆ jayalalitha ಫೋಟೋ ಇಟ್ಟು ಕ್ಯಾಬಿನೆಟ್ ಮೀಟಿಂಗ್ ಕೂಡ ಆಸ್ಪತ್ರೆಯಲ್ಲೇ ಮಾಡ್ತಾರೆ ಅಕ್ಟೋಬರ್ ಹತ್ತೊಂಬತ್ತಕ್ಕೆ. ಇನ್ನು ಇಪ್ಪತ್ತೊಂದಕ್ಕೆ jayalalitha ಸನ್ನೆ ಮೂಲಕ ಸ್ಪಂದಿಸುತ್ತಿದ್ದಾರೆ ಎಂಬ ಸುದ್ದಿ ಹರಡ್ತಾ ಇರುತ್ತೆ. ಆಗಾಗಲೇ ಏನು ಅಭಿಮಾನಿಗಳಲ್ಲಿ ಮತ್ತಷ್ಟು ಉತ್ಸಾಹ ಉಲ್ಲಾಸ ಶುರುವಾಗುತ್ತೆ. ಅಕ್ಟೋಬರ್ ಇಪ್ಪತ್ತೆರಡಕ್ಕೆ ಜಯ ಗುಣಮುಖವಾಗಲೆಂದು ನಮ್ಮ ಮೈಸೂರಿನ ಚಾಮುಂಡೇಶ್ವರಿಗೆ ಅವರ ಅಭಿಮಾನಿಗಳು, ಕಾರ್ಯಕರ್ತರು ಹರಕೆಯನ್ನು ಸಲ್ಲಿಸ್ತಾರೆ, ಅವರು ಗುಣಮುಖರಾಗಲಿ ಅಂತ. ಇನ್ನು ಅಕ್ಟೋಬರ್ ಇಪ್ಪತ್ತೆಂಟಕ್ಕೆ jayalalitha ಮೇಲೆ ವಾಮಾಚಾರ ಮಾಡಲಾಗಿದೆ ಎಂಬ ಸುಳ್ಳು ಸುದ್ದಿ, ಅಂದ್ರೆ ವದಂತಿ ಕೂಡ ಹರಡಲಾಗುತ್ತೆ. jayalalitha ಮೇಲೆ ಯಾರು ವಾಮಾಚಾರ ಮಾಡಿಸಿದ್ದಾರೆ ಅಂತ ಹೇಳಿ ಅಕ್ಟೋಬರ್ ಇಪ್ಪತ್ತೆಂಟಕ್ಕೆ ಸುಳ್ಳು ಸುದ್ದಿ ಹರಡುತ್ತೆ. ನವೆಂಬರ್ ನಾಲ್ಕಕ್ಕೆ ಇನ್ನು ಮೂರು ವಾರದಲ್ಲಿ jayalalitha ಆಸ್ಪತ್ರೆಯಿಂದ ಬಿಡುಗಡೆ ಆಗ್ತಾರೆ ಅನ್ನೋ ಮಾಹಿತಿ ಹೊರಬೀಳುತ್ತೆ. ನವೆಂಬರ್ ಹದಿನಾಲ್ಕಕ್ಕೆ ಇನ್ನು ನನ್ನ ಪುನರ್ಜನ್ಮ ಎಂದು ಚೇತರಿಕೆ ನಂತರ ಅಮ್ಮ ಮೊದಲ ಬಾರಿಗೆ ಸಾರ್ವಜನಿಕವಾಗಿ ಹೇಳ್ತಾರೆ, ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡ್ತಾರೆ. ಇದು ನನ್ನ ಪುನರ್ಜನ್ಮ ಅಂತ ಹೇಳಿ ನವೆಂಬರ್ ಹದಿನಾಲ್ಕಕ್ಕೆ ಅವ್ರು ಹೇಳ್ತಾರೆ. ನವೆಂಬರ್ ಹತ್ತೊಂಬತ್ತಕ್ಕೆ ಐಸಿಯುನಿಂದ ಹೊರಬಂದ jayalalitha ವಿಶೇಷ ವಾರ್ಡ್ಗೆ ಶಿಫ್ಟ್ ಆಗ್ತಾರೆ. ನವೆಂಬರ್ ಹತ್ತೊಂಬತ್ತು ಕೊನೆಯ ದಿನ. ಯಾಕಂತ ಹೇಳಿದ್ರೆ ಐಸಿಯುನಿಂದ ಹೊರ ಬರ್ತಾರೆ ಮತ್ತೆ ಅವರನ್ನ ವಿಶೇಷ ವಾರ್ಡ್ಗೆ ಶಿಫ್ಟ್ ಕೂಡ ಮಾಡಲಾಗುತ್ತೆ. ತೀವ್ರ ಜ್ವರದಿಂದ ಬಳಲ್ತಾ ಇದ್ರು ತಮಿಳುನಾಡಿನ ಸಿಎಂ jayalalitha. ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಅಪೋಲೋ ಆಸ್ಪತ್ರೆಗೆ ಅವರು ದಾಖಲಾಗ್ತಾರೆ. ಆದರೆ jayalalitha ಆರೋಗ್ಯದ ಸ್ಥಿತಿಗತಿ ಬಗ್ಗೆ ರಾಜ್ಯ ಸರ್ಕಾರವಾಗಲಿ ಅಪೋಲೋ ಆಸ್ಪತ್ರೆಯ ವೈದ್ಯರಾಗಲಿ ಯಾವುದೇ ಅಧಿಕೃತ ಹೇಳಿಕೆಯನ್ನ ನೀಡಿರಲಿಲ್ಲ. ಹೀಗಾಗಿ ಅವರ ಅಭಿಮಾನಿಗಳಲ್ಲಿ, ಕಾರ್ಯಕರ್ತರಲ್ಲಿ ಸಾಕಷ್ಟು ಆತಂಕ, ದುಗುಡ, ದುಮ್ಮಾನ ಹೀಗೆ ಮನೆ ಮಾಡ್ತಾ ಇತ್ತು. ಯಾಕಂದ್ರೆ ಗೌಪ್ಯತೆಯನ್ನು ಕಾಪಾಡಿಕೊಂಡಿದ್ರು. ಯಾವುದೇ ಮಾಧ್ಯಮಕ್ಕೂ ಕೂಡ ಅಲ್ಲಿನ ವೈದ್ಯರಾಗಿರ್ಬೋದು, ಸರ್ಕಾರ ಆಗಿರ್ಬೋದು ಯಾವುದೇ ರೀತಿ ಪ್ರತಿಕ್ರಿಯೆ ನೀಡಿರಲಿಲ್ಲ. ಎಷ್ಟೇ ಅಂತೆ ಕಂತೆಗಳು ಕೇಳಿ ಬಂದರೂ ಕೂಡ ಜಯ ಆರೋಗ್ಯದ ಬಗ್ಗೆ ಗೌಪ್ಯತೆಯನ್ನ ಕಾಪಾಡಿಕೊಳ್ಳಲಾಗ್ತಾ ಇತ್ತು. jayalalithaಗೆ ಚಿಕಿತ್ಸೆ ನೀಡುತ್ತಿದ್ದ ವೇಳೆ ಹಲವು ಗಣ್ಯರು ಚೆನ್ನೈನ ಅಪೋಲೋ ಆಸ್ಪತ್ರೆಗೆ ಭೇಟಿ ನೀಡಿ ಜಯ ಆರೋಗ್ಯದ ಬಗ್ಗೆ ವಿಚಾರಿಸಿದ್ರು. ಎಐಸಿಸಿ ಉಪಾಧ್ಯಕ್ಷ ರಾಹುಲ್ ಗಾಂಧಿ, ಹಾಗೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಅಮಿತ್ ಶಾ, ನಟ ರಜನಿಕಾಂತ್, ಖುಷ್ಬು, ರಾಜ್ಯಪಾಲ vidhyasagar rao, ಇನ್ನೂ ಹಲವಾರು ಗಣ್ಯಾತಿ ಗಣ್ಯರು ಅಪೋಲೋ ಆಸ್ಪತ್ರೆಗೆ ದೌಡಾಯಿಸ್ತಾರೆ, ಭೇಟಿ ನೀಡ್ತಾರೆ, ಅವರ ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ತಾರೆ. ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಏನು jayalalitha ಆಸ್ಪತ್ರೆಗೆ ದಾಖಲಾಗ್ತಾರೆ. jayalalitha ಅವರ ಏನು ಆರೋಗ್ಯ ಏರುಪೇರಾದ ಬೆನ್ನಲ್ಲೇ ಇಂದು ಬೆಳಗ್ಗೆ ಏಳು ಗಂಟೆಗೆ ಕರ್ತವ್ಯಕ್ಕೆ ಹಾಜರಾಗಬೇಕೆಂದು ತಮಿಳುನಾಡು ಪೊಲೀಸರಿಗೆ ಹಿರಿಯ ಅಧಿಕಾರಿಗಳು ಆದೇಶವನ್ನು ನೀಡಿದ್ದಾರೆ. ರಾಜಧಾನಿ ಬಹುತೇಕ ಕಡೆ ನಾನಾ ಬಂದಿ ಹಾಕಲಾಗಿದ್ದು ಯಾವುದೇ ವಾಹನಗಳನ್ನು ಒಳಗೆ ಬಿಡ್ತಿಲ್ಲ. ತಡರಾತ್ರಿವರೆಗೂ ತಮಿಳುನಾಡು ಡಿಜಿಪಿ ಅಪೋಲೋ ಆಸ್ಪತ್ರೆಗೆ ಭೇಟಿ ಕೊಡುವುದು ಮುಂದುವರೆದಿತ್ತು. ಇನ್ನು ಹೆಚ್ಚಿನ ಭದ್ರತೆಗಾಗಿ ಪ್ಯಾರಾಮಿಲಿಟರಿ ಪಡೆಗಳನ್ನು ಕೂಡ ನಿಯೋಜಿಸುವ ಸಾಧ್ಯತೆ ಕೂಡ ಅಲ್ಲಿ ತಮಿಳುನಾಡಲ್ಲಿ ಸದ್ಯಕ್ಕಿದೆ. ಈ ಬಾರಿ ಭಾರೀ ಪೊಲೀಸ್ ಬಿಗಿ ಬಂದೋಬಸ್ತನ್ನ ಅರೆಸೇನಾ ಪಡೆ ಹಾಗೆ ಪೊಲೀಸ್ ತುಕಡಿ ಕೂಡ ಅಲ್ಲಿ ನಿಯೋಜನೆ ಮಾಡಲಾಗಿದೆ.